ಇಷ್ಟು ಕ್ವಾಂಟಿಟಿ ಯಾವ ಹೋಟ್ಲಲ್ಲೂ ನೋಡೇ ಇಲ್ಲ ಬೆಣ್ಣೆ.
ಇದು ನೋಡಿ, ಇದು ಸೆವೆಂಟಿ ಫೈವ್ ಇಯರ್ಸ್ ಇದು ವಾಲ್. ಬೆಳಗ್ಗೆ ಆರೂವರೆಯಿಂದ ರಾತ್ರಿ ಒಂಬತ್ತುವರೆ ತನಕ idli idli dosa vada non stop.
Non stop.
Yes.
ನಮಸ್ಕಾರ ಸ್ನೇಹಿತರೆ, ಮೂವತ್ತೊಂಬತ್ತು ವರ್ಷದಿಂದ ನಾನ್ ಸ್ಟಾಪ್ ಸರ್ವಿಸ್ ಕೊಡ್ತಾ ಇರೋ ತುಮಕೂರಿನ ಈ ಹೋಟೆಲಿಗೆ ಒಂದು ವಿಸಿಟ್ ಕೊಡೋಣ ಬನ್ನಿ.
ಎರಡನೇ ಟೋಲ್ ಏನೋ ಕೇಳ್ತೀರ?
ಟೀ ಕುಡಿಯೋಣ, ಪರವಾಗಿಲ್ಲ.
ಹಾ, ಸಡನ್ ಆಗಿ ಚಳಿ ಸ್ಟಾರ್ಟ್ ಆಯ್ತಲ್ಲ ಒಂದ್ ಕಡೆ, ಮಧ್ಯದಲ್ಲಿ ಒಂದು ಸ್ಟ್ರೆಚ್.
ಮಧ್ಯದಲ್ಲಿ ಅಷ್ಟೇ ಅದು ಚೆನ್ನಾಗಿರುತ್ತೆ. ಒಂದ್ ಕಡೆ ಬೆಚ್ಚಗಿರುತ್ತಲ್ಲ, ಒಂದ್ ಕಡೆ.
ಹ್ಮ್
ಅಂದಾಗೆ ಇವರು ನಾರಾಯಣ್ ಆ್ಯಂಡ್ ಅವರ ವೈಫ್ ಅಕ್ಷತಾ. ನಾವು ಮ್ಯೂಸಿಕ್ನಿಂದ ಒಬ್ರಿಗೊಬ್ರು ಪರಿಚಯ. ಒಳ್ಳೆ ಕ್ಲೈಮೇಟು, ಮಾತಾಡೋಕ್ಕೆ ಇಂಟ್ರೆಸ್ಟಿಂಗ್ ವಿಷಯಗಳು, ಕೈಯಲ್ಲೊಂದು ಟೀ, ಇದರ ಕಾಂಬಿನೇಷನ್ ಇದೆಯಲ್ಲ, ಅದು ಟೀ ಲವರ್ಸಿಗೆ ಮಾತ್ರ ಗೊತ್ತಿರತ್ತೆ.
ಈಗ ಒಂದು ಟೀ ಬ್ರೇಕ್ ಮುಗಿಸ್ಕೊಂಡು ಮತ್ತೆ ಮುಂದೆ ಹೊರಟಿದ್ದೀವಿ. ಇನ್ನೊಂದು ಮೂವತ್ತೊಂದು ಕಿಲೋಮೀಟ್ರ್ ಇದೆ. ತರ್ಟಿ ತ್ರೀ ಮಿನಿಟ್ಸ್ ತೋರಿಸ್ತಾ ಇದೆ. ನಿಮಗೆ ಆ ಟೈಮ್ ಕಮ್ಮಿ ಇರುತ್ತೆ, ಬಟ್ ನಾನು ಜಸ್ಟ್ ಇನ್ಫಾರ್ಮೇಷನ್ಗೆ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ಹೊರಡ್ತಾ ಫುಲ್ಲು ಸೆಕೆ ಇತ್ತಾಯ್ತಾ, ಆದರೂ ಜಾಕೆಟ್ ಹಾಕೊಂಡ್ವಿ. ಈಗ ಟೀ ಬ್ರೇಕಿಂಗ್ ನಿಲ್ಲಿಸಿದಾಗ ಆಗನೇ ಚಳಿ ಆಗಿಲ್ಲ, ಈಗೆಲ್ಲಿ ಚಳಿ ಆಗತ್ತೆ ಅಂತ ಜಾಕೆಟ್ ತೆಗೆದು ಒಳಗಿಟ್ಟೆ. ನೋಡಿದ್ರೆ ನೀವು ಮುಂದೆ ನೋಡಿದ್ರೇ ಗೊತ್ತಾಗತ್ತೆ ನೋಡಿ, ಆಲ್ರೆಡಿ ಚಳಿ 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 ಚಳಿ. ಬಟ್ ಇದೊಂಥರ ಮಜಾ, ಕ್ಲೈಮೇಟ್ನ ಎಂಜಾಯ್ ಮಾಡೋದು ಒಂಥರ ಸಜಾ, ಆದ್ರೂ ಒಂದು ಮಜಾ. ಇನ್ನೊಂದೇನು ಗೊತ್ತಾ, ನಾನು ರೀಸೆಂಟ್ಲಿ ನಮ್ಮದು Anubhava ಡಾಟ್ ಅಫಿಷಿಯಲ್ದು ಟೀ ಶರ್ಟ್ ಮಾಡಿಸಿದ್ದೀನಿ ಆಯಿತಾ. ಆ ಡ್ರೆಸ್ನ ನಾನು ಕಾವೇರಿ ಹಾಕಿದ್ದೀವಿ. ಸೊ ಟೀಗೆ ನಿಲ್ಲಿಸಿದಾಗ ಒಂದು ನಾಲ್ಕು ಜನ ನೋಡಲಿ ಅನ್ನೋ ಒಂದು ದುರಾಸೆಯಿಂದ ಜಾಕೆಟ್ನ ತೆಗೆದೆ. ಬಟ್ ಗುಡ್, ಒಂದು ನಾಲ್ಕೈದು ಸಬ್ಸ್ಕ್ರೈಬರ್ ಜಾಸ್ತಿ ಆದರೂ ನೋಡಿ ಎಲ್ಲ ಹುಡುಕ್ತಾ ಇದ್ರು, ನೋಡಿದೆ ನಾನು. ಸೊ ಏನಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಸರಿ, ಹೋಟ್ಲಲ್ಲಿ ಸಿಗ್ತೀನಿ.
Tumakuru ರೀಚ್ ಆಗೋ ತನಕ ನಿಮಗೆ ಈ ಹೋಟೆಲ್ನ ಬಗ್ಗೆ ಒಂದು ಸಣ್ಣ ಇಂಟ್ರೆಸ್ಟಿಂಗ್ ಕಥೆನ ಹೇಳ್ತೀನಿ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಉದಯ್ ಕುಮಾರ್ ಅವರು ಈ ಹೋಟೆಲ್ ಸ್ಟಾರ್ಟ್ ಮಾಡಿದಾಗ ಹೋಟೆಲಿಗೆ ಏನು ಹೆಸರಿಡೋದು ಅಂತ ಕನ್ಫ್ಯೂಸ್ ಆಗಿದ್ರಂತೆ. ಆಗ ಶಾಸ್ತ್ರದವ್ರ ಹತ್ರ ಕೇಳಿದಾಗ ಪಾ ಅನ್ನೋ ಅಕ್ಷರದಿಂದ ಹೆಸರಿಡಿ ಒಳ್ಳೇದಾಗತ್ತೆ ಅಂದಾಗ ಈ ಹೋಟೆಲಿಗೆ ಪವಿತ್ರ ಇಡ್ಲಿ ಹೋಟೆಲ್ ಅಂತ ಹೆಸರಿಡಲಾಯಿತು.
ಮೂವತ್ತೊಂಬತ್ತು ವರ್ಷಗಳ ಹಿಂದೆ ಇಟ್ಟ ಪವಿತ್ರ ಅನ್ನೋ ಹೆಸರು ಇವತ್ತು Tumakuru ಲ್ಲಿ ಬ್ರ್ಯಾಂಡ್ ಆಗಿ ಹೋಟೆಲ್ ಉದ್ಯಮದಲ್ಲಿ ತನ್ನ ಸೇವೆಯನ್ನು ಸಲ್ಲಿಸ್ತಾ ಇದೆ. ಅಂದಹಾಗೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹೋಟೆಲ್ ಆರಂಭವಾದಾಗ ಒಂದು ಇಡ್ಲಿಗೆ ನಿಗದಿ ಮಾಡಿದ್ದ ಮೊತ್ತ ಕೇವಲ ನಲವತ್ತು ಪೈಸೆ ಮಾತ್ರ. ಗೂಗಲ್ ಮ್ಯಾಪ್ನಲ್ಲಿ ಪವಿತ್ರ ಇಡ್ಲಿ ಹೋಟೆಲ್ ಅಂತ ಸರ್ಚ್ ಮಾಡಿದರೆ ನೇರವಾಗಿ ನಿಮ್ಮನ್ನ ಹೋಟೆಲ್ ಮುಂದೆ ತಂದು ನಿಲ್ಲಿಸತ್ತೆ. ಈ ಹೋಟೆಲ್ನಲ್ಲಿ ಜನ ಎರಡು ಐಟಮ್ನ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ಒಂದು ಇಡ್ಲಿ ಬೆಣ್ಣೆ,
ಬೆಣ್ಣೆ ನೋಡಿ
ಮತ್ತೊಂದು ದೋಸೆ ಐಟಮ್ಸ್. ಹೋಟೆಲ್ ಬಗ್ಗೆ ಓನರ್ ಹತ್ರನೇ ಡೀಟೇಲ್ ತಗೊಳ್ಳೋಣ ಅಂತ ನೋಡಿದರೆ ನನಗೆ ಓನರ್ನ ಹುಡ್ಕಕ್ಕೆ ಐದು ನಿಮಿಷ ಬೇಕಾಯಿತು. ನನ್ನ ಮುಂದೆನೇ ಹತ್ತು ಸಲ ಪಾಸ್ ಆದ್ರೂ ಇವರೇ ಓನರ್ ಅಂತ ನಂಗೆ ಗೊತ್ತೇ ಆಗಿಲ್ಲ ನೋಡಿ.
ನೋಡಿ, ಓನರ್ ಆದವರು ಇಷ್ಟು ಕೆಲಸ ಮಾಡ್ತಾರೆ ಅಂದರೆ ನೀವು ನಂಬ್ತೀರಾ? ಪಾರ್ಸೆಲ್ ಹಾಕಿದ್ರು, ಕಾಫಿ ತಂದು ಕೊಟ್ಟರು, ಇಡ್ಲಿ ಎಲ್ಲ ತಂದು ಕೊಟ್ಟರು ನೋಡಿ. ನಾರ್ಮಲಿ ನೀವು ಬೇರೆ ಹೋಟ್ಲುಗಳಲ್ಲಿ ನೋಡಿರ್ತೀರ, ಓನರ್ ಆದವರು ಆರಾಮ್ಸೆ ಕ್ಯಾಶಿಂಗಲ್ಲಿ ಕುತ್ಕೊಂಡು ದುಡ್ಡು ಎಣಿಸ್ತಾ ಇರ್ತಾರೆ. ಬಟ್ ಇವ್ರು ಆ ಥರ ಇಲ್ಲ, ಎಲ್ಲನೂ ಲೆಕ್ಕ ಮಾಡ್ತಿರ್ತಾರೆ ನೋಡಿ. ನೋಡಿ
ಐದು ಕಾಫಿ ಕೊಡ್ಬೇಕಲ್ಲ ಅವ್ರಿಗೆ ಅರುಣ.
ಇವ್ರ ಎನರ್ಜಿ ನೋಡಿ, ಓನರ್ ಎನರ್ಜಿ. ಹಾಂ,
ಇವ್ರ ಹಿಂದೆ ಓಡಾಡಿ ನನಗಂತೂ ಸಾಕಾಯ್ತು. ಕೊನೆಗೂ ಕೈಗೆ ಸಿಕ್ಕಿದ್ರು ನೋಡಿ.
ಇಲ್ಲಿ ಇಡ್ಲಿ, ವಡೆ, ದೋಸೆ, ರೈಸ್ ಬಾತು, ಮಧ್ಯಾಹ್ನ ಅನ್ನ ಸಾಂಬಾರು, ಮೊಸರನ್ನ,
ಸರ್, ನಿಮ್ಮ ಹೋಟೆಲ್ದು ಬೆಣ್ಣೆ ಸೀಕ್ರೆಟ್ ಏನು ಅಂತ ಉದಯ್ ಸರ್ಗೆ ಕೇಳಿದ್ರೆ ಬೆಣ್ಣೆ ಹತ್ರನೇ ಕರ್ಕೊಂಡೋಗಿ ಎಕ್ಸ್ಪ್ಲೇನ್ ಮಾಡಿದ್ರು.
ನಂದಿನಿ ಬೆಣ್ಣೆ ಎಲ್ಲ ಕಟ್ ಮಾಡಿ ಮಾಡಿಬಿಟ್ಟಿದ್ವಿ.
ಓಕೆ ಓಕೆ, ಈ ಥರ ಕಟ್ ಮಾಡಿ
ಹಾಂ, ಇದೆಲ್ಲ ಗೇಮ್ ಗೇಮ್ ನಂದಿನಿ ಬೆಣ್ಣೆನೇ ತರೋದು, ಯಾವುದು ಬೆಣ್ಣೆ ಉಪಯೋಗಿಸೋದೇ ಇಲ್ಲ.
ಓ ನಂದಿನಿ ಬೆಣ್ಣೆನೇ ಎಲ್ಲ.
ಬೆಣ್ಣೆ ಮಾತ್ರ ಅಲ್ಲ, ನಮ್ಮ ಹೋಟೆಲೇ ಚೆನ್ನಾಗಿದೆ, ತೋರಿಸ್ತೀನಿ ಬನ್ನಿ ಅಂತ ಒಳಗೆ ಕರ್ಕೊಂಡೋದ್ರು.
ನೋಡಿ
ಈ ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ.
ಬನ್ನಿ ಸರ್.
ಏ ಕೆಂಪು ಚಟ್ನಿ ಇದು ಬರೀ ದೋಸೆ ಸೆಕ್ಷನ್ ಮಾತ್ರ ಇಲ್ಲಿ.
ಹಾಂ, ದೋಸೆ ಸೆಕ್ಷನ್ ಮಾತ್ರ ಇದು ಸಪ್ರೇಟ್.
ಹಾಂ, ಇಲ್ಲಿ ಇನ್ನೇನೂ ಇರೋದಿಲ್ಲ.
ಇಲ್ಲಿ ಕಸ್ಟಮರ್ಸ್ ಇಷ್ಟಪಟ್ಟು ತಿನ್ನೋ ದೋಸೆ ವೆರೈಟಿ ಅಂದರೆ ಮಸಾಲ ದೋಸೆ, ಮಿನಿ ದೋಸೆ, ಪ್ಲೈನ್ ದೋಸೆ ಮತ್ತು ಸೆಟ್ ದೋಸೆ.
ಎಷ್ಟೊತ್ತಿಂದ ಎಷ್ಟೊತ್ತು ಮಾಡ್ತೀರಾ ಸರ್ ನಿಮ್ಮ ಶಿಫ್ಟು?
ಸ ಮಧ್ಯಾಹ್ನ ಎರಡು ಗಂಟೆಯಿಂದ, ನೀವು ಬೆಳಗ್ಗೆಯಿಂದ ಆರು ಗಂಟೆಯಿಂದ ಒಂದು ಶಿಫ್ಟು, ಎರಡು ಗಂಟೆ ತನಕ, ಎರಡು ಗಂಟೆಯಿಂದ ಹತ್ತು ಗಂಟೆ, ಹಾಂ, ಎರಡು ಶಿಫ್ಟ್ ಇದೆ.
ಹಾಂ ಹಾಂ, ಹತ್ತು ಗಂಟೆ ತನಕ ಕಂಟಿನ್ಯೂಸ್. ಹಾಂ, ಇದು ಕೆಂಪು ಮಸಾಲೆನೂ ನೀವೇ ಮಾಡ್ತೀರಾ ಸರ್?
ಹ್ಞೂ, ನಾವೇ ಮಾಡೋದು.
ಲೈಕ್ ಮಾಡ್ತಾರೆ ನಿಮ್ ದೋಸೆನ, ನಿಮ್ಗೆ ಹೆಂಗ ಅನ್ಸುತ್ತೆ?
ಸರ್ ಚೆನ್ನಾಗಿ ಅನಿಸುತ್ತೆ ನಮಗೂ.
ಖುಷಿ ಅನ್ಸುತ್ತಲ್ಲ?
ಹಾಂ, ಖುಷಿ ಅನಿಸುತ್ತೆ.
ಬಂದು ಹೇಳ್ತಾರ ಚೆನ್ನಾಗಿ?
ಹ್ಞೂ, ಚೆನ್ನಾಗಿದೆ ಹೇಳ್ತಾರೆಲ್ಲ ಒಳಗಡೆ ಬಂದು. ಹಾಂ.
ಇಲ್ಲಿ ಬರೀ ಇಲ್ಲಿ ವಡೆ ವಡೆ ಸಾಂಬಾರು, ರೈಸ್ ಬಾತು ರೆಡಿ ಮಾಡ್ಕೊಳಕ್ಕೆ.
ಉದ್ದಿನಬೇಳೆ ಹಾಗೂ ಅಕ್ಕಿಯನ್ನು ಸರಿಯಾಗಿ ವಾಶ್ ಮಾಡಿ ಮಿನಿಮಮ್ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿ ಇಟ್ಟು ನಂತರ ಹದವಾಗಿ ರುಬ್ಬಿ ಈ ವಡೆಯನ್ನು ತಯಾರು ಮಾಡ್ತಾರೆ. ಅದಕ್ಕೆ ಪವಿತ್ರ ಹೋಟೆಲ್ನ ಈ ವಡೆ ಹೊರಭಾಗದಲ್ಲಿ ತುಂಬಾನೇ ಕ್ರಿಸ್ಪಿ ಹಾಗೂ ಒಳಭಾಗದಲ್ಲಿ ಮೃದುವಾಗಿರುತ್ತೆ.
ಇಲ್ಲಿ ಅವೆಲ್ಲ ಅಕ್ಕಿ ಹಸಿಟ್ಟುಗಳು ಏನು ಹುಳ ಪಳ ಬೀಳ್ದಂಗೆ ಮಾಡ್ದಂಗೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿವಿ.
ಹಾ ಹಾ ಹಾ
ಇದೆಲ್ಲ ವೆಜಿಟೇಬಲ್ಲು, ಸೊಪ್ಪು,
ಜಾಸ್ತಿ.
ಕುಡಿಯೋ ನೀರೆಲ್ಲ ಆರ್ ಒ ವಾಟ್ರೆ.
ಓಹೋ ಹೋ,
ಇಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ, ಆಲೂಗಡ್ಡೆ ಸ್ಟಾಕ್ ಮಾಡಿಕೊಳಕ್ಕೆ.
ಹೌದು.
ಇಲ್ಲಿ ಆ ಗ್ಯಾಸ್ ಬರ್ತತೆ, ಹೋಗ್ತತೆ.
ಓಕೆ.
ತೆಂಗಿನಕಾಯಿ ಬರ್ತತೆ ಎವ್ರಿ ಮಂಡೇ.
ಹಾ ಹಾ ಹಾ.
ಎವ್ರಿ ಮಂಡೇ ಒಂದು ಸಾವಿರ ತೆಂಗಿನಕಾಯಿ ಬರ್ತೈತೆ. ಇದು ನೋಡಿ, ಇದು ಸೆವೆಂಟಿ ಫೈವ್ ಇಯರ್ಸ್ ಇದು ವಾಲ್.
ಓಹೋ ಹೋ.
ಒಂದು ಹಿಂಗನ್ನಿ ಹಿಂಗೆ ಪಿಲ್ಲರು ಪಿಲ್ಲರು ಏನು ಮಾಡೋಕ್ಕಾಗಲಿ ಇದ್ದ ಮುಂದೆ. ಬೆಳಗ್ಗೆ ಆರೂವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಇಡ್ಲಿ ಇಡ್ಲಿ ದೋಸೆ ವಡೆ non stop.
ರಾತ್ರಿ ಒಂಬತ್ತುವರೆ ತನಕ Non stop.
S, ಮೊಸರನ್ನಕ್ಕೆ.
ಮೊಸರನ್ನಕ್ಕೆ? ಓ, ಅದನ್ನು ಈಗನೇ ರೆಡಿ ಆಗ್ತಾ ಇದೆ ಆಲ್ರೆಡಿ.
ಹಾಂ, ಅದು ಅನ್ನ ಚೆನ್ನಾಗಿ ಬಾಯ್ಲ್ ಆಗಬೇಕು, ಮೆತ್ತಗಿರ್ಬೇಕು.
ಹೌದು ಹೌದು.
ಇನ್ನು ಇಲ್ಲಿನ ಮೋಸ್ಟ್ ಫೇವರೇಟ್ ಐಟಮ್ ಅಂದರೆ ಆರು ಇಂಚಿನ ಇಡ್ಲಿ. ಈ ಇಡ್ಲಿ ತಯಾರಾಗೋ ರೀತಿನೇ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಇಡ್ಲಿ ಪ್ರೋಸೆಸ್ ಟೋಟಲ್ ಮೂರು ದಿನ ನಡೆಯುತ್ತೆ. ಮೊದಲನೇ ದಿನ ಅಕ್ಕಿ ಹಾಗೂ ಉದ್ದಿನ ಬೇಳೆಯನ್ನು ಎಂಟು ಬಾರಿ ವಾಶ್ ಮಾಡಿ ನೆನೆ ಹಾಕ್ತಾರೆ. ಎರಡನೇ ದಿನ ಅದನ್ನು ಒಟ್ಟಿಗೆ ರುಬ್ಬಿ ಅಗತ್ಯವಿದ್ದಷ್ಟು ಸೋಡಾ ಪುಡಿಯನ್ನು ಸೇರಿಸಿ ಉಬ್ಬಲು ಇಡುತ್ತಾರೆ. ಮೂರನೇ ದಿನ ಉಬ್ಬಿರುವ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದರೆ ಇಡ್ಲಿ ಹಿಟ್ಟಿನ ಪ್ರಕ್ರಿಯೆ ಮುಗಿಯುತ್ತದೆ. ಇದು ತಟ್ಟೆ ಇಡ್ಲಿಗಾಗಿಯೇ ವಿಶೇಷವಾಗಿ ತಯಾರಿಸಿದ ಬಟ್ಟಲುಗಳು. ಇಡ್ಲಿಯು ಬಟ್ಟಲುಗಳಿಗೆ ಅಂಟದಂತೆ ಈ ರೀತಿಯ ವಸ್ತ್ರವನ್ನು ಬಳಸಲಾಗುತ್ತದೆ. ನಂತರ ಪ್ರತಿ ಬಟ್ಟಲಿಗೆ ಇಡ್ಲಿ ಹಿಟ್ಟನ್ನು ಹಾಕಿ ದೊಡ್ಡ ಪಾತ್ರೆಗಳಲ್ಲಿ ನೀರನ್ನು ಬಿಸಿ ಮಾಡಿ ಅದರ ಹಬೆಯಲ್ಲಿ ಬೇಯುವ ರೀತಿಯಲ್ಲಿ ಜೋಡಿಸಲಾಗುತ್ತದೆ. ಇಲ್ಲಿರುವ ಮೂರು ಪಾತ್ರೆಗಳಲ್ಲಿ ಪ್ರತಿ ಹದಿನೈದು ನಿಮಿಷಕ್ಕೊಮ್ಮೆ ನಾನೂರ ಎಂಬತ್ತು ಇಡ್ಲಿಗಳು ತಯಾರಾಗುತ್ತದೆ.
ಇದರ ಕೆಲಸಕ್ಕಾಗಿಯೇ ಹೋಟೆಲ್ನಲ್ಲಿ ಒಟ್ಟು ಮೂವತ್ತೈದರಿಂದ ನಲವತ್ತು ಜನ ಎರಡು ಶಿಫ್ಟ್ಗಳಲ್ಲಿ ಕೆಲಸ ಮಾಡ್ತಾರೆ.
ಮತ್ತು ಇನ್ನೊಂದು ಸ್ಪೆಷಾಲಿಟಿ ನೋಡಿ, ಯಾರಿಗೆ ಯಾರು ಮಾತಾಡಲ್ಲ, ಅವರಿಗೆಲ್ಲರಿಗೂ ಅವ್ರವ್ರ ಕೆಲಸ ಗೊತ್ತು. ನೋಡಿ, ಪಾರ್ಸೆಲ್ ಕೌಂಟ್ರಲ್ಲಿ ಪಾರ್ಸೆಲ್ ಆಗ್ತಾ ಇದೆ, ಅಲ್ಲಿ ಕೊಡೋರು ಕೊಡ್ತಾ ಇದ್ದಾರೆ ಹೊರಗೆ, ಕಾಫಿ ಕೌಂಟ್ರಲ್ಲಿ ಕಾಫಿ ರೆಡಿ ಆಗ್ತಿದೆ, ಪಾತ್ರೆ ತೊಳೆಯೋರು ಪಾತ್ರೆ ತೊಳಿತಿದ್ದಾರೆ, ಇಡ್ಲಿ ಒಂದು ಕಡೆಯಿಂದ ರೆಡಿ ಆಗ್ತಾ ಇದೆ, ವಡೆ ರೆಡಿ ಆಗ್ತಾ ಇದೆ, ದೋಸೆ ರೆಡಿ ಆಗ್ತಾ ಇದೆ. ನೋಡಿ, ಯಾರಿಗೆ ಯಾರು ಮಾತಾಡಲ್ಲ ನಿಮಗೆ, ಎಲ್ಲರೂ ಅವ್ರವ್ರ ಕೆಲಸ ಮಾಡ್ತಾ ಇದ್ದಾರೆ.
ಯುಗಾದಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಒಂದು ವಾರ ರಜಾ ಬಿಟ್ಟರೆ ವರ್ಷ ಪೂರ್ತಿ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಮೂವತ್ತರ ತನಕ ಪವಿತ್ರ ಹೋಟೆಲ್ ನಿಮ್ಮ ಸೇವೆಯಲ್ಲಿ ಸದಾ ತೆರೆದಿರುತ್ತೆ. ನಮಗಂತೂ ಪರ್ಸ್ನಲಿ ಇಲ್ಲಿನ ಬ್ರೇಕ್ಫಾಸ್ಟ್ ತುಂಬಾ ಇಷ್ಟ ಆಯಿತು. ನೀವು ಬಂದು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ತಿಳಿಸಿ. ಬ್ಯಾಂಗ್ಳೂರಿಂದ ಬರೋರಿಗೆ ಒಂದೊಳ್ಳೆ ಮಾರ್ನಿಂಗ್ ಡ್ರೈವ್ ಕೂಡ ಆಗತ್ತೆ ಆ್ಯಂಡ್ ಒಳ್ಳೆ ಬ್ರೇಕ್ಫಾಸ್ಟ್ ಕೂಡ ಸವಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂಥ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.